ಸುಮಾರು ಒಂದೂವರೆ ವರ್ಷಗಳ ಕಾಲ ಪ್ರೇಕ್ಷಕರನ್ನ ರಂಜಿಸಿದಂಥ ಕರಿಮಣಿ ಧಾರಾವಾಹಿ ಇದೀಗ ಮುಕ್ತಾಯವಾಗುತ್ತಿದೆ. ಹೌದು, ಒಂದು ಬಹುದೊಡ್ಡ ಬದಲಾವಣೆಯ ಮುನ್ಸೂಚನೆಯೂ ಕೂಡ ಕಾಣುತ್ತಿದೆ. ವೀಕ್ಷಕರು ಇಷ್ಟಪಟ್ಟಂಥ ಒಂದು ಅದ್ಭುತವಾದಂಥ ಧಾರಾವಾಹಿ ಕರಿಮಣಿ ಬಹಳಷ್ಟು ಬೇಗನೆ ಮುಗಿಸುತ್ತಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂಥ ಒಂದು ಧಾರಾವಾಹಿ ಇದಾಗಿತ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ರು. ಬಟ್ ಇದೀಗ ಈ ಒಂದು ಧಾರಾವಾಹಿಗೆ ಶುಭಂ ಬೋರ್ಡ್ ಬೀಳುತ್ತಿದೆ. ಈಗಾಗಲೇ ಕೊನೆಯ ಸಂಚಿಕೆಗಳು ಪ್ರಸಾರ ಆಗಲು ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಕರಿಮಣಿ ಧಾರಾವಾಹಿ ಶುರುವಾಗಿತ್ತು. ಈಗಾಗಲೇ ನಾನ್ನೂರ ಏಳು ನಾನ್ನೂರ ಏಳು ಎಪಿಸೋಡ್ಗಳು ಪ್ರಸಾರ ಆಗಿದೆ. ಒಂದು ವರ್ಷಗಳಿಗ ಅಧಿಕ ಕಾಲ ಈ ಒಂದು ಧಾರಾವಾಹಿ ರಂಜಿಸಿತ್ತು. ಬಟ್ ಏಕಾಏಕಿ ಧಾರಾವಾಹಿ ಮುಕ್ತಾಯವಾಗುತ್ತಿದೆ. ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಕ್ಲೈಮ್ಯಾಕ್ಸ್ ಸಂಚಿಕೆ ಅತಿ ಶೀಘ್ರದಲ್ಲಿಯೂ ಕೂಡ ಬರುತ್ತೆ. ಈಗಾಗಲೇ ಧಾರಾವಾಹಿ ಶೂಟಿಂಗ್ ಕೂಡ ಮುಗಿದಿದೆ. ತಾರೆಯರು ಕೂಡ ಒಂದು ವಿಚಾರವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಕೊನೆಯ ದಿವಸದ ಶೂಟಿಂಗ್ ಅಂತೆಲ್ಲ ಬರೆದುಕೊಂಡಿದ್ದಾರೆ. ಬಹಳಷ್ಟು ಜನರು ಕೂಡ ಇಷ್ಟಪಟ್ಟಂಥ ಒಂದು ಧಾರಾವಾಹಿ ಇದೀಗ ಮುಕ್ತಾಯವಾಗ್ತಿರುವುದು ಅಭಿಮಾನಿಗಳಿಗೆ ಬೇಸರ ಇದೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇತ್ತು. ಅಶ್ವಿನ್ ಯಾದವ್, ಸಾಹಿತ್ಯ ತುಂಬ ಚೆನ್ನಾಗಿ ನಟಿಸಿದರು. ನಟಿ ಸ್ಪಂದನಾ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಭಿನಯವನ್ನು ಮಾಡ್ತಾಯಿದ್ರು. ಪ್ರಥಮ ಪ್ರಸಾ ಪ್ರಥಮ ಪ್ರಸಾದ್ ಅವರು, ಅನುಷಾ ಹೆಗ್ಡೆ, ಶ್ರೀಕಾಂತ್ ಅವರು ಮುಂತಾದವರು ಕೂಡ ನಟಿಸಿದರು. ಬಟ್ ಧಾರಾವಾಹಿ ಇದೀಗ ಮುಕ್ತಾಯವಾಗುತ್ತಿದೆ.